ಒಳಗಡೆ ಬಂದು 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 ಬೆರ್ಸ್ಕೊಂಬಂದು ಬಂತು ಬಾ.
ಅಕ್ಷಯ್ ಒಳ್ಳೆ ಬರುತ್ತೆ ಕಣೋ. ಅಕ್ಷಯ್ ಓಡ ಹೆದರ್ಸ್ಬೇಡ, ಸುಮ್ಮನೆ ಅಕ್ಷಯ್.
ಹೋಯ್ತು ಹೋಯ್ತು.
ಮುಂದೆ ಬರುತ್ತೆ.
ಸರ್ ನಮಸ್ಕಾರ. ನಿನ್ನೆ ಒಂದು ರಾಜ್ಯದಲ್ಲಿ ಒಂದು ವಿಡಿಯೋ ವೈರಲ್ ಆಗಿದೆ, ಒಳಗೆ ಆನೆ ಬಂದ್ಬಿಡುತ್ತೆ ಸರ್. ಎಲ್ಲಿ ಸರ್ ಇದು, ಏನ್ ಸರ್ ಕತೆ?
ನಮಸ್ಕಾರ. ನಮ್ಮ ಹಾಸನ ಜಿಲ್ಲೆ ಬೇಲೂರು ತಾಲೂಕು ಆನೆಗಳು ಏನಾಗಿದಾವೆ ಅಂದ್ರೆ ಈಗ ಇಡೀ ಒಂದ್ ನಲವತ್ತೈವತ್ತು ಆನೆಗಳೆಲ್ಲ ಚೆದರಿ ಹೋಗಿದಾವೆ.
ಹ.
ಅಂದ್ರೆ ಒಂದು ಒಂದು ಎಂಟ್ ಹತ್ತು ಕಿಲೋಮೀಟರ್ ಒಳಗೆ ಅಷ್ಟು ಆನೆಗಳೆಲ್ಲ ಗುಂಪು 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 ಬೇರೆ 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 ಆಗಿದಾವೆ. ಯಾಕಂದ್ರೆ ಈಗ ಬೇಸಿಗೆ ಕಾಲ ಅಂದ್ರೆ ಹುಲ್ಲು ಬಿಟ್ರೆ ಬೇರೆ ಏನು ಸಿಕ್ಕಲ್ಲ, ಎಲ್ಲ ಬೇರೆ ಬೇರೆ ಹೋಗಿದೆ. ಒಟ್ಟಿಗಿದ್ರೆ ಅಷ್ಟೊಂದು ಫುಡ್ಡು ಸಿಗಲ್ಲಲ್ಲ ಅದಕ್ಕೆ. ಆಮೇಲೆ ಅದೇನಾಗಿದೆ, ಮೊನ್ನೆ ಒಂದು ಆನೆ ಅಲ್ಲಿ ನಮ್ಮಲ್ಲಿ ಕಾನಹಳ್ಳಿ ಕುಳ್ಳ ಅಂತ ಒಂದು ಆನೆ, ಅದೇ ವಯಸ್ಸಿನ ಒಂದ್ ಎರಡ್ ಮೂರು ತುಂಟ ಆನೆಗಳಿದಾವೆ. ತುಂಟ ಅಂದ್ರೆ ಎಲ್ಲ ವಯಸ್ಸು ಸಹಜ, ಮನುಷ್ಯರು ಮಕ್ಕಳುಗಳು ಹೇಗೆ ತುಂಟಾಟ ಆಡ್ತವೆ ಅದೇ ರೀತಿ ಆನೆಗಳು ತುಂಟಾಟ ಆಡೋ ಆಡ್ತವೆ.
ಹ್ಮ್.
ಅವಕ್ಕೆ ಹೊಟ್ಟೆ ತುಂಬಿದ ಮೇಲೆ ಅವು ಒಂದು ಆನೆ ವಿಹಾರ ಅಂತ ಹೇಳ್ತಾರೆ. ಆನೆಗಳು ನಾವು ಹೆಂಗೆ ವಾಕಿಂಗ್ ಹೋಗ್ತೀವಿ ಇಲ್ಲ ಪಿಕ್ನಿಕ್ ಹೋಗ್ತೀವಿ, ಆ ರೀತಿ ಆನೆಗಳು ಅವುಗಳು ಗುಂಪಿಂದ ಹೊರಗಡೆ ಬಂದು ಅವಕ್ಕೆ ಇಷ್ಟ ಬಂದೆಲ್ಲ ನಡ್ಕೊಂಡ್ ಹೋಗ್ತವೆ.
ಹ್ಮ್.
ಆಮೇಲೆ ನಮ್ಮ ಮೊನ್ನೆ ನಿನ್ನೆ ಮೊನ್ನೆ ಬಂದು ಒಂದು ಆನೆ ಬಂದಿದೆ, ಅದಕ್ಕೂ ಒಂದು ಕಾರಣನೂ ಇದೆ. ಏನು ಈ ಹಾಸನ ಜಿಲ್ಲೆ ಈಗ ಮಲೆನಾಡಲ್ಲಿ ಸಾಮಾನ್ಯ ಊರೊಳಗ್ ಬರೋ ಆನೆಗಳಿಗೆಲ್ಲ ಶರಾಬ್ ಕುಡಿಯೋ ಚಟ ಉಂಟು.
ಹ.
ಕೊಳೆ ಅಂತ ಹಾಕ್ತಾರೆ ಶರಾಬಿಗೆ, ಕಳ್ಬಟ್ಟಿ ಶರಾಬ್ ಅಂತ ನಾವು ಕೆ ಬಿ ಎಸ್ ಅಂತೀವಿ.
ಹ.
ಈ ಶರಾಬಿಗೆ, ಕಳ್ಬಟ್ಟಿ ಶರಾಬಿಗೆ ಬೆಲ್ಲ, ನೀರು, ಅಮೋನಿಯಾ ಹಾಕಿ ಒಂದ್ ಮೂರು ನಾಲ್ಕು ದಿವಸ ಇಟ್ಬಿಡ್ತಾರೆ. ಆ ಸಮಯದಲ್ಲಿ ಅದು ಒಂದು ತರ ನೊರೆ ಬಂದು ಆ ಉಕ್ಕಕ್ ಶುರು ಆಗ್ತದೆ. ಆವಾಗ ಬೆಲ್ಲದ ಸ್ಮೆಲ್ಲು ಕಿಲೋಮೀಟರ್ ಗಟ್ಟಲೆ ಹೊರಡ್ತದೆ, ಹೋಗ್ತದೆ. ಅದು ಮನುಷ್ಯರು ವಾಸನೆ ಮೂಗಿಗೆ ಬರ್ಲಿಲ್ಲ ಅಂದ್ರೂ ಆನೆಗಳಿಗೆ ಬೇಗ, ಆನೆಗಳು, ನಾಯಿಗಳು, ಆ ಕಾಡಂದಿಗಳು ಬೇಗ ವಾಸನೆ ಹಿಡಿತವೆ.
ಹ.
ನಮ್ಮಲ್ಲಿ ಮಲೆನಾಡಲ್ಲಿ ನಾಯಿಗಳು ಈ ಮಡ್ಡಿ ಅಂತೀವಿ, ಅದು ಆ ಶರಾಬಿನ ರಾ ಮೆಟೀರಿಯಲ್ ಏನಿದೆ ಅದನ್ನ ಕುಡಿದು ನಮ್ಮ ನಾಯಿಗಳು ಟೈಟ್ ಆಗಿ ಬಂದು ನಮ್ಮ ಮನೆ ಹತ್ರ ಮಲಗೋದೆಲ್ಲ ಇತ್ತು ಹಿಂದೆ. ಬೇರೆ ಮನೆ ನಾಯಿಗಳು ಟೈಟ್ ಆಗಿ ಒಂದೊಂದ್ ದಿವ್ಸ ಬಿದ್ದಲ್ಲೇ ಬಿದ್ದಿರ್ತಿದ್ವು.
ಸರ್, ನಾಯಿಗಳು ಟೈಟ್ ಆದ್ರೆ ಹೇಗಿರ್ತವೆ?
ಆ ಆ ಕಡೆಗೆ ಒಂದ್ ಈ ಕಡೆಗೆ ಒಂದ್ ಕಾಲ್ ಹಾಕೋದು, ಬೀಳೋದು, ಆಮೇಲೆ ಬಾಲ ಅಲ್ಲಾಡ್ಸೋದು, ನಮ್ಮ ನೋಡಿ ಒಂಥರ ನಗದು ಅದೆಲ್ಲ ಮಾಡ್ತವೆ. ಆದ್ರೆ ಎದ್ ನಿಲ್ತವೆ, ಎದ್ ನಿಲ್ಲಕ್ ಆಗಟ್ಟಿಲ್ಲ, ಮತ್ತೆ ಡಬ್ ಅಂತ ಬೀಳೋದು. ನಮ್ದೊಂದ್ಸತಿ ನಾಯಿ ಹಾಗೆ ಆಗಿದ್ದು, ಮೂರ್ ನಾಲ್ಕು ನಾಯಿ ಆಮೇಲೆ ಅವಕ್ಕೆಲ್ಲ ಅಂಬ್ಲಿ ಕುಡ್ಸಿ ನಾನೊಂದು ರೂಮ್ ಒಳಗೆ ಹಾಕಿದ್ದೆ. ಬೆಳಿಗ್ಗೆ ನೋಡ್ತೀವಿ ಎಲ್ಲ ರೆಡಿ ಆಗಿದೆ, ಬಾಲ ಅಲ್ಲಾಡಿಸ್ತಾ ಇದ್ದು ಮತ್ತೆ ಹುಡ್ಕೊಂಡು ಹೋಗ್ತವೆ. ಅದೇ ರೀತಿ ಆನೆಗಳು ಅಷ್ಟೇ, ಕೆಲವು ಹಕ್ಕಿಗಳು ಹೋಗಿ ಕುಡಿದು ಟೈಟ್ ಆಗಿ ಬಿದ್ದಿರ್ತವೆ ಮಡ್ಡಿ ಕುಡಿದು, ಅದನ್ನೆಲ್ಲ ನಾನು ನೋಡಿದ್ದೀನಿ.
ಅಯ್ಯೋ
ಈ ಆನೆಗೆ ಏನಾಗಿದೆ, ಇವೆಲ್ಲ ಶರಾಬ್ ಕುಡಿದು ಆ ಶರಾಬಿನ ನಶೆ ಏರಿ ಎಲ್ಲ ಮಜಾ ತಗೊಂಡಿರೋ ಆನೆಗಳೇ. ಆನೆಗಳಿಗೆ ಏನ್ ಮಾಡ್ತಾ ಇದಾವೆ ಅಂದ್ರೆ, ಈಗ ಆ ಭಾಗದಲ್ಲೆಲ್ಲ ಶರಾಬ್ ಕಡಿಮೆ, ಈ ಬೇಲೂರು ಭಾಗದಲ್ಲಿ ಕೆಲವು ಹಳ್ಳಿಗಳಲ್ಲಿ ಉಂಟು. ಹಾಗಾಗಿ ಮನೆ ಹತ್ರ ಬಂದು ಬ್ಯಾರಲ್ಲು ಮತ್ತೆ ಅವು ಅವು ಏನು ಅವು ಟಾರ್ಗೆಟ್ ಏನು ಅಂದ್ರೆ ಬ್ಯಾರಲ್ಗಳು ಮತ್ತೆ ಕೊಡಗಳು. ಮನೆ ಹತ್ರ ಅಲ್ಲೆಲ್ಲಾರು ಇಟ್ಟಿದ್ರೆ ಅದನ್ನ ಒಡೆಯೋದು, ಅದ್ರೊಳಗೆ ಹುಡ್ಕೋದು ಎಲ್ಲ ಮಾಡ್ತವೆ.
ಓ
ಕೆಲವು ಟೈಮು ಒಂದ್ಸತಿ ಏನ್ ಈ ಅಕ್ಕಿ ಕಳ್ಳ ಮಕ್ಕನ ಇತ್ತಲ್ಲ, ಈಗ ದುಬಾರಲ್ಲಿ ಇದೆಲ್ಲ, ಅದು ಇಲ್ಲಿ ಒಬ್ರು ಮನೆ ಬಾಗ್ಲು ಎಲ್ಲ ಒಡೆಯಕ್ ಹೋಗಿ ಕಿಟಕಿ ಎಲ್ಲ ಒಡೆದು ಒಡೆಯಕ್ ಹೋಗಿತ್ತು.
ಓ
ಯಾಕೆಂದ್ರೆ ಅವನ್ ಮನೆ ಒಳಗೆ ಕಳ್ಬಟ್ಟಿ ಶರಾಬಿನ ಇದಿತ್ತು, ಮಡ್ಡಿ ಅದೇ ಕೊಳೆ ಇತ್ತು. ಹಾಗಾಗಿ ಆನೆಗಳು ಬಹುಶಃ ಆ ತರನೂ ಬಂದಿರ್ಬೋದು. ಇಲ್ಲ ಕೆಲವು ಟೈಮ್ ಕುತೂಹಲ ಏನು ಎಂತದು ಅವೆಲ್ಲ ನೋಡ್ತವೆ. ನೋಡಿ, ಅಲ್ಲೇ ಒಂದು ಬೇಲೂರು ಭಾಗದಲ್ಲೇ ಒಂದು ಸಮಾಧಿ ಮೇಲೆ ಇಟ್ಟಿದ್ದು ದೀಪಗಳನ್ನೇ, ಎರಡು ದೀಪಗಳನ್ನ ಆನೆ ತಗೊಂಡೋಗಿ ಬೇರೆ ಕಡೆಗೆ ಇಟ್ಟಿದ್ದು ಇತ್ತೀಚೆಗೆ.
ಅಂದ್ರ ಏನ್ ಹೇಳ್ತೀರಾ ಸರ್, ಯಾವಾಗಿದು?
ಇದೊಂದು ನಾಲ್ಕೈದು ತಿಂಗಳ ಹಿಂದೆ ಆಗಿದ್ದು. ಎರಡು ಆನೆ ಬಂದು ಅವರು ಇವರು ಒಬ್ರು ಯಜಮಾನರು ಸತ್ತೋಗಿದ್ರು. ಅವ್ರ ಮನೆ ಅಲ್ಲಿ ದೀಪ ಇಟ್ಟಿದ್ರು, ಹರಳೆಣ್ಣೆ ದೀಪ. ನಮ್ಮಲ್ಲೆಲ್ಲ ಮಣ್ಣಿನ ದೀಪ ಇಟ್ಟು ಅದಕ್ಕೆ ಹರಳೆಣ್ಣೆ ಹಾಕಿ ಅದಕ್ಕೆ ದೀಪ ಹಚ್ತಾರೆ. ಒಂದ್ ಸಂಪ್ರದಾಯ. ಇಲ್ಲ ಹರಳೆಣ್ಣೆ ಇಲ್ಲ ಅಂದ್ರೆ ಎಳ್ಳೆಣ್ಣೆ ಹಾಕ್ತಾರೆ. ಎಳ್ಳೆಣ್ಣೆ ಎಳ್ಳೆಣ್ಣೆನೆ ಎಳ್ಳೆಣ್ಣೆಗೆ ಇರುವೆಗಳು ಭಾರಿ ದಾಳಿ ಮಾಡ್ತವೆ, ಅವು ಭಾರಿ ಟೇಸ್ಟ್ ಅಂತ ಕಾಣ್ತದೆ. ಅದೇ ಎಳ್ಳೆಣ್ಣೆನೆ ಏನೋ ಹಾಕಿದ್ರಂತೆ. ದೀಪ ಬಂದು ಎರಡು ಆನೆಗಳು ಬಂದು ಆ ದೀಪಗಳನ್ನೆಲ್ಲ ತಗೊಂಡೋಗಿ ಬೇರೆ ಕಡೆ ತಗೊಂಡೋಗಿ ಇಟ್ಟು ಪ್ರತಿ ಸತಿ ಅವು ಎರಡು ಆನೆ ಮಾತ್ರ ಅಂತೆ ಬಂದಾಗ ಒಟ್ಟಿಗೆ ಬರೋದಂತ ಅವೆರಡು ಬಂದಾಗ ಏನಾರು ಸಿದ್ಧಪತಿ ಮಾಡಿ ಹೋಗ್ತವೆ. ಆನೆಗಳಿಗೆ ತುಂಟಾಟ, ಕುತೂಹಲ ಜಾಸ್ತಿ. ಆನೆಗಳಿಗೆ ಬೇರೆ ಪ್ರಾಣಿಕ್ಕಿಂತ ಹೊಟ್ಟೆ ತುಂಬಿದ ಮೇಲೆ ಕುತೂಹಲ ಜಾಸ್ತಿ. ಅವಕ್ಕೂ ಒಂದು ಕುತೂಹಲ, ಅವು ಪ್ರಾಣಿಗಳಲ್ಲ, ಅವಕ್ಕೂ ಅವಕ್ಕೂ ಒಂದು ಜೀವ ಉಂಟಲ್ಲ.
ಇದು ರಸ್ತೆ ಮೇಲೆ ನಡ್ಕೊಂಡು ಹೋಗ್ತಾ ಇರುತ್ತೆ, ಮತ್ತೆ ಅದ್ರ ಹಿಂದೆ ಇವ್ರೇನ್ ಹೋಗ್ತಾರೆ ಅನ್ನೋ ಮನೆಗೆ ಬಂದು ಬಂದ್ ನಿಂತ್ಕೊಳ್ಳುತ್ತೆ ಸರ್ ಇದು ಆನೆ ಇದು.
ಹಾಗಾಗಿ ಹ್ಮ್ ನೇನು ಆನೆಗಳು ಬರೋದೆಲ್ಲ ಎಲ್ಲ ಕೊಲ್ಲ ಇದ್ರಲ್ಲಿ ಏನ್ ಬರೋದು ಕುತೂಹಲಕ್ ಬರ್ತವೆ. ಯಾಕಂದ್ರೆ ಇವೆಲ್ಲ ಈಗ ನಮ್ಮ ಪಶ್ಚಿಮ ಘಟ್ಟದಲ್ಲಿರೋ ಆನೆಗಳು ಮನುಷ್ಯನ ವರ್ಷಕ್ಕೊಂದ್ಸತಿ ಏನಾರ ನೋಡ್ಬೋದು. ಆದ್ರೆ ಇಲ್ಲಿರೋ ಆನೆ ಚಿಕ್ಕ ಮರಿಯಿಂದಲೂ ಮನುಷ್ಯರ ಮಧ್ಯೆ ಬೆಳೆದವು, ಮನುಷ್ಯನ ನೋಡ್ಕೊಂಡೇ ಇರೋದ್ರಿಂದ ಏನೋ ಕುತೂಹಲ ಇರ್ಬೋದು, ಇಲ್ಲ ಮನುಷ್ಯರ ಹತ್ರ ಒಂದು ಸಂಬಂಧ ಬೆಳೆಸ ಇದು ಇರ್ಬೋದು, ಹೇಳಕ್ಕಾಗಲ್ಲ.
ಕರೆಕ್ಟ್ ಸರ್, ಹೌದೌದು.
ಅವು ಸಣ್ಣ ಮರಿಗಳಲ್ಲ, ದೊಡ್ಡವಾದ್ರೆ ಅದು ಬೇರೆ ತರ, ಚಿಕ್ಕ ಮರಿಗಳಲ್ಲ ಅವು ಏನೋ ಒಂದು ಕುತೂಹಲದಿಂದ ಬರ್ಬೋದು.
ಹಾ ಹಾ
ಏನಂದ್ರೆ ಚಿಕ್ಕ ಮರಿಯಿಂದಲೂ ಮನುಷ್ಯರು ನೋಡ್ಕೊಂಡೆ ಬೆಳೆದಿರೋವಲ್ಲ. ಈಗ ಊರೊಳಗಿರೋ ಆನೆ, ಕಾಡಲ್ಲಿರೋ ಆನೆ, ಅದೇ ಪಶ್ಚಿಮ ಘಟ್ಟದ ಆನೆಗಳು ನೀವು ಬೇಕಾದ್ರೆ ಬನ್ನಿ ನಾನು ತೋರಿಸ್ತೀನಿ. ಬರೀ ನಮ್ ಸ್ಮೆಲ್ ಹೊಡೆದ್ರೆ ಸಾಕು, ಮರ ಎಲ್ಲ ಮುರ್ಕೊಂಡು ಓಡ್ತವೆ. ಆದ್ರೆ ಇಲ್ಲಿ ಆನೆಗಳಾಗಲ್ಲ, ಇವು ಮನುಷ್ಯನ ಮಧ್ಯದಲ್ಲೇ ಬೆಳೆದಿರೋದ್ರಿಂದ ಮನುಷ್ಯನನ್ನ ಕಂಡ್ರೆ ಏನೋ ಒಂದು ಫ್ರೆಂಡ್ಶಿಪ್, ಒಂದು ರಿಲೇಶನ್ಶಿಪ್ ಆ ತರ ಮಾಡಕ್ ಬರ್ಬೋದು. ಮರಿಗಳು ದೊಡ್ಡವು ಬಿಡಿ, ಮನೆ ಮುಂದೆ ನಿಲ್ಸಿ ಮಾರುತಿ ವ್ಯಾನ್ನ ದೂಕೆಂತ ಹೋಗೋದಂತೆ. ಸುಮಾರು ದೂರ ದೂಕಿ ಹೋದ್ಮೇಲೆ ಮತ್ತೆ ಅಲ್ಲಿ ನಿಲ್ಸಿದ್ದೆ ವಾಪಸ್ ಮತ್ತೆ ಫ್ರಂಟ್ ಇಂದ ಬ್ಯಾಕಿಗೆ ದೂಕಿ ಹೋಗೋದಂತೆ. ಬ್ಯಾಕ್ ಇಂದ ದೂಕಿಂದ ಹೋಗಿ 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 ಮತ್ತೆ ಬ್ಯಾಕ್ ಇಂದ ಫ್ರಂಟಿಗೆ ದೂಕಿ ಅಂತೆ. ಅದೇ ರಾತ್ರಿ ಎಲ್ಲ ಅದೇ ಆಟ ಆಡ್ತಿತ್ತಂತೆ.
ಅಂದ್ರೆ ನಿಮ್ಮ ಪ್ರಕಾರ ಇನ್ನೊಂದು ಇಪ್ಪತ್ತು ವರ್ಷದಲ್ಲಿ ಸಕಲೇಶ್ಪುರ, ಬೇಲೂರು, ಹಾಸನ ಭಾಗದಲ್ಲಿ ಮನುಷ್ಯನಿಗೆ ಆನೆಗೆ ಸ್ನೇಹ ಆಗುತ್ತಂತೀರಾ?
ಆಗುತ್ತೆ. ಯಾಕೆಂದ್ರೆ ನೋಡಿ, ಅಲ್ಲಿರೋ ಜಿಂಕೆಗಳು ಮನುಷ್ಯರು ನೋಡಿ ಕೂಡ ಮಿಂಚಿನಂಗೆ ನೆಗೆದು ಓಡ್ತವೆ ನಮ್ಮ ವೆಸ್ಟರ್ನ್ ಘಾಟಲ್ಲಿ. ಅದೇ ಬಂಡೀಪುರ ನಾಗರಹೊಳೆಯಲ್ಲಿ ಜಿಂಕೆಗಳು ಹಗಲೆಲ್ಲ ಹೋಗಿ ಎಲ್ಲೋ ಹೋಗಿ ಹೊರಗಡೆ ಒಂದಲ್ಲಿ ಎಲ್ಲ ತಿಂದು ಬಂದು ಬಂದು ಬಂಗ್ಲೆ ಮನೆ ಹೋಟೆಲ್ ಕ್ಯಾಂಟೀನ್ ಪಕ್ಕನೆ ಬಂದು ಮಲಗ್ತವೆ, ಅಯ್ಯೋ ಮಲಗಿರ್ತವೆ. ಕಾಡಂದಿಗಳು ಅಷ್ಟೇ. ಆ ಕಾಡಂದಿಗಳು ಸಾಮಾನ್ಯ ಮನುಷ್ಯರು ನೋಡಿ ಎದುರು ಓಡೋದ್ ಜಾಸ್ತಿ. ಆದ್ರೆ ನಾಗರಹೊಳೆ, ಬಂಡೀಪುರ, ಮೊನ್ನೆ ಮಲೆಮಹದೇಶ್ವರ ದೇವಸ್ಥಾನಕ್ಕೆ ಹೋದಾಗ ಅವೇನು ಊರಂದಿ ತರಾನೇ ಬಂದ್ ನಮ್ಮ ಹತ್ತಡಿ ಇಪ್ಪತ್ತಡಿ ದೂರದಲ್ಲೇ ಬಂದ್ ನಿಂತ್ಕೊಂತೀವಿ. ಬಹುಶಃ ಒಂದಾನೊಂದ್ ಕಾಲಕ್ಕೆ ನೀವ್ ಹೇಳಂಗ ಒಂದು ಹತ್ತು ಇಪ್ಪತ್ತು ವರ್ಷಕ್ಕೆ ಇವು ಆನೆಗಳು ಮನೆ ಬಾಗಿಲಿಗೆ ಬಂದು ಮನುಷ್ಯರ ಹತ್ರನ ಸ್ನೇಹನೂ ಮಾಡ್ಬೋದು, ಇಲ್ಲ ಮನುಷ್ಯರ ಅನ್ನನ ಕೇಳ್ಬೋದು ನಮಗೂ ಕೊಡುವಂತ
ಆ ಆನೆಗಳು ಮನುಷ್ಯಂದು ಆ ರೀತಿ ಆಗ್ಬೋದಂತೀರಾ?
ಎಲ್ಲ ಲಕ್ಷಣನೂ ಇದೆ. ಪ್ರಾಣಿಗಳು ಮನುಷ್ಯರಿಂದ ಏನು ತೊಂದರೆ ಇಲ್ಲ ಅಂದಾಗ ಪ್ರಾಣಿಗಳು ಮನುಷ್ಯರನ್ನ ಹತ್ರಕ್ಕೆ ಬರ್ತಾರೆ. ಗೊತ್ತಿದ್ದ ವಿಚಾರ. ಈಗ ಬಂಡೀಪುರ ನಾಗರಹೊಳೆಯಲ್ಲೆಲ್ಲ ಅದೆಲ್ಲ ನಡೀತಾ ಉಂಟು.
ನೀವ್ ಹೇಳ್ತಾ ಇದ್ರ ಶರಾಬು ಇವತ್ತಿಗೂ ತಯಾರು ಮಾಡ್ತಾರ ಸರ್ ಈ ಭಾಗದಲ್ಲಿ?
ಬ್ರಿಟಿಷರು ಬರಕ್ಕಿಂತ ಮೊದ್ಲು, ಅದಕ್ಕಿಂತ ಮೊದ್ಲು, ರಾಜ ರಾಜರ ಕಾಲಕ್ಕಿಂತ ಮೊದ್ಲು, ಆ ಕಾಲದಿಂದಲೂ ಶರಾಬಿತ್ತು. ಹಿಂದೆ ಯುದ್ಧ ಮಾಡೋತ್ತಿಗೆ ಆನೆಗಳಿಗೆ ಶರಾಬ್ ಕುಡಿಸಿ ಶತ್ರು ಸೈನಿಕರ ಮೇಲೆ ಚೂ ಬಿಡ್ತಿದ್ರು. ಶರಾಬ್ ಕುಡಿದ ಆನೆ ಹೋಗಿ ಸುಮ್ಮನೆ ಯೋಚನೆ ಮಾಡಿ ಒಂದು ಸರಿಯಾದ ಒಂದು ಸಲಗ, ಒಂದು ಮದ್ ಮದ್ದಾನೆ ಒಂದು ಸಾವಿರಾರು ಜನದ ಮೇಲೆ ನುಗ್ಸಿರೆ ಏನ್ ಆಗ್ಬೋದು. ಅದು ಈ ಹಿಂದೆನೂ ನಡೀತಾ ಇತ್ತು, ಈಗಲೂ ನಡೀತಾ ಉಂಟು. ಶರಾಬ್ನ ಯಾರಿಗೂ ನಿಲ್ಸಕ್ ಸಾಧ್ಯನೇ ಇಲ್ಲ. ಅದು ಒಂದು ಮಲ್ನಾಡಿನವರ ಗುಡಿ ಅಭ್ಯಾಸ ಬಿಡಕ್ಲ. ನೀವು ಏನು ನೀವು ಒಂದು ಲಕ್ಷ ರೂಪಾಯಿದು ಕಾಟ್ ತಂದು ಕೊಟ್ರು ನಮ್ಮ ಮಲ್ನಾಡ್ ಜನಗಳು ಅದನ್ನ ತೆಗೆದು ಬಿಸಾಕಿ ಅವರು ಶರಾಬ್ನೇ ಕುಡಿಯೋದು.
ಸರ್ ಇದನ್ನ ತಯಾರು ಹೇಗ್ ಮಾಡ್ತಾರೆ ಸರ್? ಈಗೂ ಮಾಡ್ತಾರ ಸರ್?
ಈಗ್ಲೂ ಮಾಡ್ತಾ ಇದಾರೆ. ಇವತ್ತು ಈ ಕ್ಷಣದಲ್ಲೂ ಎಲ್ಲಾರು ಕಾಡಲ್ಲೋ ಎಲ್ಲ ಮನೆ ಒಳಗೂ ಶರಾಬ್ ಮಾಡ್ತಾ ಇರ್ತಾರೆ, ಇಳಿಸ್ತಾ ಇರ್ತಾರೆ.
ಮಾಡೋದು ಹೇಗೆ ಸರ್? ಬರೀ ಬೆಲ್ಲ ಹಾಕಿ ಅಥವಾ ಹೇಗಿದು?
ಬೆಲ್ಲ ಹಾಕ್ತಾರೆ, ಬೆಲ್ಲ ಒಂದ್ ಸ್ವಲ್ಪ ಪುಡಿ ಮಾಡಿ ಒಂದು ಬ್ಯಾರಲಿಗೆ ಹಾಕ್ತಾರೆ. ಬ್ಯಾರಲಿಗೆ ಹಾಕಿ ಅದಕ್ಕೆ ನೀರ್ ಹಾಕ್ತಾರೆ. ಅದು ಇಷ್ಟಿಷ್ಟು ಕೆಜಿಗೆ ಇಷ್ಟಿಷ್ಟು ನೀರು ಅಂತ ಇರುತ್ತೆ ಅದು.
ಹಾ ಸರ್.
ಆಮೇಲೆ ಅದಕ್ಕೆ ಅಮೋನಿಯಾ ಹಾಕ್ತಾರೆ, ಅದಕ್ಕೇನೋ ಸ್ವಲ್ಪ ಪವರ್ ಬರ್ಬೇಕು ಅಂತ ಆ ತರ.
ಹಾ
ಕೆಲವ್ರು ಹಣ್ಣು ಹಾಕ್ತಾರೆ, ಜೊತೆಗೆ ಅನಾನಸ್, ನಮ್ಮಲ್ಲಿ ಸಿಕ್ಕಾಪಟ್ಟೆ ಅನಾನಸ್ ಇರೋದ್ರಿಂದ ಅನಾನಸ್ ಹಾಕ್ತಾರೆ. ಕೆಲವ್ರು ಕಲ್ ಸಕ್ಕರೆ ಹಾಕ್ತಾರೆ.
ಹ್ಮ್
ಅದೆಲ್ಲ ಮಾಡಿ ಹಿಂದೆ ಫೇಮಸ್ ಆಗಿತ್ತು ಅಂದ್ರೆ
ಅಂದ್ರೆ ಬೆಂಗಳೂರಿನ ಸಿನಿಮಾ ನಟರುಗಳಿಗೆ.
ಹೌದು, ಅದು ಸುಮ್ನೆ ಯಾರೋ ಹೇಳಿದಾಗ ಒಂದ್ ಟೇಸ್ಟ್ ನೋಡಕ್ಕೆ ಅಂತ ತರ್ಸ್ಕೊಂಡಿದ್ರಂತೆ. ಅದು ಇಲ್ಲೆಲ್ಲ ಸುದ್ದಿ ಆಗಿತ್ತು. ಹಾಗೆ ಆಮೇಲೆ ಅದೆಷ್ಟು ಐದು ಆರು ದಿವಸ ಬಿಟ್ಟು ಅದನ್ನ ಬಿಟ್ಟು ಆಮೇಲೆ ಅದನ್ನೊಂದು ದೊಡ್ಡದೊಂದು ಪಾತ್ರೆಗೆ ಹಾಕಿ, ಹಂಡೆಗೆ ಹಾಕಿ, ಕಡುಬಿನ ಪಾತ್ರೆ ಅಂತ ಹೇಳ್ತಾರೆ ನಮ್ಮ ಕಡುಬು ಇಡ್ಲಿ ಮಾಡೋ ಪಾತ್ರೆಗಳು ಇರ್ತವೆ, ಹಳೆ ಕಾಲದ ಪಾತ್ರೆಗಳು ನಮ್ಮಲ್ಲೆಲ್ಲ ಹಿತ್ತಾಳೆವು ಎಲ್ಲ ಇದೆ, ಅದ್ರೊಳಗೆ ಹಾಕಿ ಇಲ್ಲಿ ಅದ್ರ ಮೇಲೊಂದು ಇನ್ನೊಂದು ಇದಿಟ್ಟು ಆಮೇಲೆ ಅದೇನು ಸ್ಟೀಮ್ ಬರ್ತದಲ್ಲ ಅದ್ರಲ್ಲೇ ಶರಾಬು ಇದಾಗಿ ಮೇಲ್ ನೀರು ಇದು ಕೆಳಗಡೆ ಅದು ತಂಪಾಗಿ ಒಂದು ಪೈಪಲ್ಲಿ ಬಂದು ಬಿಟ್ಟ ಇರ್ತದೆ.
ಓ
ಹಾಗೆ ಮಾಡಿ ಅದನ್ನ ಬೇಯಿಸ್ತಾರೆ.
ಹಾ
ಬೇಯಿಸೋದು ಅಂತ ನಾವು ಹೇಳೋದು, ಕಳ್ಬಟ್ಟಿ ತಯಾರಿಸ್ತಾರೆ. ಆ ಅದ ಅದ್ನ ಆನೆಗಳಿಗೆ ಅವು ಸಿಕ್ಕಲ್ಲ, ಆನೆಗಳಿಗೆ ಸಿಗೋದು ಅದ್ರದ್ದು ಅದೊಂದು ಮಡ್ಡಿ ಕೊಳೆ ಅಂತ ಬ್ಯಾರಲ್ ಗಟ್ಲೆ ಹಾಕಿರ್ತಾರಲ್ಲ. ಒಂದ್ಸತಿ ಹಿಂದೆ ಕಾರ್ಗಿಲ್ ವಾರ್ ನಡೆಯೋ ಸಮಯದಲ್ಲಿ ನಮ್ಮಲ್ಲಿ ನಮ್ಮ ಅಗ್ನಿ ಅಂತ ಒಂದು ಬಾರ್ಡರ್ ಇದೆ, ಸಕಲೇಶಪುರ ತಾಲೂಕಿನ ಒಂದು ಪಶ್ಚಿಮ ಘಟ್ಟದ ಬಾರ್ಡರ್ ಲಾಸ್ಟ್ ಊರಲ್ಲಿ. ಅಲ್ಲೊಂದು ಆನೆ ಬೆಳಿಗ್ಗೆ ಎಂಟು ಗಂಟೆಯಲ್ಲಿ ಟೈಟ್ ಆಗಿ ತಳ್ಳಾಡ್ತಾ ಹೋಗಿತ್ತು ಆ ಕಡೆ ವೆಸ್ಟರ್ನ್ ಘಟ್ಟ ಕಡೆಗೆ. ಅದ್ ನಾವೆಲ್ಲ ನೋಡಿದ್ದು. ಆ ಕಾಲದಲ್ಲಿ ನಮ್ಮ ಹತ್ರ ಕ್ಯಾಮ್ರಾಗಳಿರ್ಲಿಲ್ಲ, ಮೊಬೈಲ್ಗಳು ಇರ್ಲಿಲ್ಲ. ಹಾಗಾಗಿ ಇಲ್ಲಿ ಆನೆಗಳು ಸುಮಾರೆಲ್ಲ ಇದೇ ರೀತಿ ಸರಾಬ್ ಪುಡಿಯ ಆನೆಗಳೇ. ಹಾಗಾಗಿ ಮನೆ ಬಾಗಿಲಿಗೂ ಬರ್ತವೆ, ಮನೆ ಬಾಗಿಲಲ್ಲಿ ಬ್ಯಾರಲ್ ಇಡಂಗಿಲ್ಲ. ನಾನು ಸಜಾಕ್ ಹೋದಾಗ್ಲೆಲ್ಲ ಎಲ್ಲರಿಗೂ ಹೇಳೋದು, ನೋಡಿ ನಮ್ಮ ಈ ಆನೆಗಳು ಶರಾಬ್ ಕುಡಿತವೆ, ಮನೆಯೊಳಗೆ ಶರಾಬ್ ಇಡಬೇಡಿ ಅಂತ ಮಾತಾಡ್ತಾ ಇದ್ದೆ. ಅಲ್ಲೊಂದು ಗುಂಪೇ ಇತ್ತು, ಒಂದ್ ಹತ್ತು ಇಪ್ಪತ್ತು ಜನ ಗುಂಪು. ನಾನು ಹಿಂಗೆ ಹೇಳ್ತಾ ಇರ್ಬೇಕಾದ್ರೆ ಅದು ಮೂಡಿಗೆರೆ ತಾಲೂಕಲ್ಲಿ ಹಿಂದ್ಗಡೆ ಇಬ್ಬರಾಳು ಮಾತಾಡೋದು ನನ್ನ ನಿಧಾನಕ್ಕೆ, ಅಲ್ಲ ಮಾರಾಯ ಮನೆ ಒಳಗಿಟ್ರೆ ಎಸ್ ಐನವ್ರ ಗಲಾಟೆ, ತೋಟದೊಳಗಿಟ್ರೆ ಆನೆಗಳದ್ದು ಗಲಾಟೆ, ನಾವು ಎಲ್ಲಿ ಸರ ಬಿಡೋದು ಅಂತ ಭಾರಿ ತಲೆ ಬಿಸಿಯಲ್ಲಿ ಮಾತಾಡ್ತಾ ಇದ್ರು. ಹಾಗಾಗ್ತದೆ. ಆ ಅದಕ್ಕೆ ಅದೇ ಈ ಹೇಳಿದ್ನಲ್ಲ, ಇದಕ್ಕೆ ಕೊಡಗಿನ ಬಾರ್ಡರ್ ಒಂದು ಒಳ್ಳೆ ಒಂದು ಆ ಉಪಾಯ ಕಂಡು ಹಿಡ್ಕೊಂಡಿದ್ರು. ಕೊಡಗು ಮತ್ತೆ ಸಕಲೇಶಪುರ ಬಾರ್ಡರ್ ಮಧ್ಯದಲ್ಲಿ ಹೇಮಾವತಿ ನದಿ ಹರಿಯುತ್ತೆ. ಹೇಮಾವತಿ ನದಿಯ ಬಲದಂಡೆಯಲ್ಲಿ ಉಂಬ್ಳಿ ಬೆಟ್ಟ ಅಂತ ಒಂದು ಕಾಡಿದೆ.
ಹೌದು ಸರ್.
ಒಂದು ನೂರೈವತ್ತು ಇನ್ನೂರು ಎಕರೆ ಒಳ್ಳೆ ಕಾಡು ಅದು, ಭಾರಿ ಮರಗಳು, ಒಳ್ಳೆ ಸಿಕ್ಕಾಪಟ್ಟೆ ಕಾಡಿರೋದು. ನಾವು ಅದ್ರ ಸುಮಾರು ಆನೆಗಳು ಹಿಡಿದು. ಒಂದ್ಸತಿ ನಾನು ಗಜೇಂದ್ರ ಆನೆ ಮೇಲಿದ್ದೆ, ವೆಂಕಟೇಶ್ ಅಣ್ಣ ಅಭಿಮನ್ಯು ಮೇಲಿದ್ರು. ನಾವಲ್ಲೊಂದು ಮಕ್ನ ಆನೆನೋ ಯಾವ್ದೋ ಒಂದು ಆನೆನೋ ಹುಡ್ಕೊಂಡು ಹೋಗ್ತಾ ಇದೀವಿ. ಒಂದು ಕಡೆ ಒಂದು ನಮ್ಮಲ್ಲಿ ಬಸ್ರಿ ಮರ ಅಂತ ಹೇಳ್ತೀವಿ, ಅದು ಬಾರಿ, ಅದು ಬಸ್ರಿ ಮರ ಅಂದ್ರೆ ಒಂದು ದೊಡ್ಡ ಮರದ ಮೇಲೆ ಅದು ಹುಟ್ಟಿ ಅಲ್ಲಿಂದ ಬಳ್ಳಿ ಅದರ ಬೇರ್ನ ಕೆಳಗ್ ಬಿಟ್ಟು ಇಡೀ ಮರನೇ ಆವರಿಸಿ ಅದ್ರ ಹೊಟ್ಟೆ ಒಳಗೆ ಒಂದು ಮರನ ಇಟ್ಕೊಂಡಿರ್ತದೆ. ಹಂಗಾಗಿ ನಮ್ಮ ಹಳ್ಳಿಯರ್ ಬಸ್ರಿ ಮರ ಅಂತಾರೆ. ಅದು ಬಾರಿ ಸಾಫ್ಟ್ ಅದು
ಓ ಬಸ್ ಬಸರು ಬಸಿರಿ
ಬಸಿರಿ ಮರ ಅಂತ. ಬಸಿರಿ ಅಂದ್ರೆ ಬಸರು ಅಂದ್ರೆ ಅದ್ರ ಹೊಟ್ಟೆ ಒಳಗೆ ಒಂದ್ ಮರಿ, ಒಂದು ಇದು ಇರುತ್ತೆ, ಮರಿ ಸಾರಿ ಒಂದು ಮರ ಇರುತ್ತೆ.
ಗೊತ್ತಾಯ್ತು ಸರ್. ಪ್ರೆಗ್ನೆಂಟ್ ಯಾವಾಗ?
ಆ ಮರನೆಲ್ಲ ಆವರಿಸಿ ಆ ಮರ ಕಾಯಿಸಿ ಅದು ಬರ್ತಿರುತ್ತೆ, ಅದು ಬೆಳೆಯೋದು. ಇಲ್ಲಿ ಬಂದಾಗ ಆ ಕಾಡು ಎಲ್ಲ ತುಂಬಾ ಮಟ್ಟ ಜಾಗ, ಸುತ್ತ ಎಲ್ಲ ಒಂದು ಚೂರು ಕಾಡು, ಏನು ಕಡ್ಡಿ ಎಂತವು ಇರ್ಲಿಲ್ಲ. ಎಲ್ಲ ಆನೆಗಳು ತುಣುಕ್ ತುಣುಕ್ ಹಾಕಿದ್ಮೇಲೆ ಆ ಮರಗಳಿಗೆಲ್ಲ ಆನೆಗಳು ಕೋರೆಲ್ ಹೊಡೆದಿದ್ದು. ಅದೊಂದು ಸಾಫ್ಟ್ ಮರ. ಯಾಕೋ ಯಾಕೆ ಅಂತ ಮೇಲ್ ನೋಡ್ತೀವಿ, ಆ ಹಳ್ಳಿಯರು ಈ ಅಲ್ಲಿ ಮನೇಲಿಟ್ರೆ ಎಸ್ ಐನವರು ಪೊಲೀಸ್ನವ್ರ ಗಲಾಟೆ, ಕಾಡಲ್ಲಿಟ್ರೆ ಆನೆ ಗಲಾಟೆ ಅಲ್ಲ, ಅದಕ್ಕೊಂದು ಉಪಾಯ ಮಾಡಿದ್ರು. ಸುಮಾರು ಒಂದು ಮೂವತ್ತೈದು ನಲ್ವತ್ತಡಿ ಎತ್ತರದಲ್ಲಿ ಒಂದು ಹತ್ತಿಪ್ಪತ್ತು ಕೊಡಗಳನ್ನ ಅದರೊಳಗೆ ಬೆಲ್ಲ ಮತ್ತೆ ನೀರು ಹಾಕಿ ಅಮೋನಿಯಾ ಹಾಕಿ ತೂಗು ಹಾಕಿದ್ರು. ಆನೆಗಳು ಆ ಸ್ಮೆಲ್ಲಿಗೆ ಆ ಕುಡಿಯಕ್ಕೆ ಟ್ರೈ ಮಾಡಿ ಸಿಗದಲ್ಲೇ ಸಿಟ್ಟಿಗೆ ಆ ಮರಕ್ಕೆಲ್ಲ ಕ್ವಾರೆಲ್ ಹೊಡೆದು ಆ ಮರದ ಸುತ್ತ ಇದ್ದ ಕಾಡ್ನೆಲ್ಲ ಮುರಿದು ಹಾಕಿದ್ದು. ಹಾಗೆಲ್ಲ ಮಾಡ್ತಾರೆ ನಮ್ಮ ಹಳ್ಳಿಯರು, ಭಾರಿ ಬುದ್ಧಿವಂತರು ನಮ್ಮ ಮಲೆನಾಡು ಹಳ್ಳಿಯರು.
ಬಟ್ ಒಂದು ಏನ್ ಸರ್, ಈ ಚಂಗೇಶ್ ಖಾನು ಈ ಸೈಡ್ ಇಂದ ಬೇರೆ ದೇಶದಿಂದ ಯುದ್ಧಕ್ಕೆ ಬಂದ್ರಲ್ಲ ಸರ್ ನಮ್ಮ ದೇಶದ ಮೇಲೆ, ಆಗ ನಮ್ಮ ರಾಜ ಮಹಾರಾಜರು ಏನ್ ಮಾಡ್ಬಿಟ್ರಂದ್ರೆ ಆನೆ ಸೈನ್ಯವನ್ನೇ ಉಪಯೋಗಿಸ್ಬಿಟ್ರಂತೆ.
ಹೌದು
ಅವ್ರಿಗೆ ಅದ್ರ ಅದ್ರ ವಿರುದ್ಧ ಯುದ್ಧ ಮಾಡ್ಲಿಕ್ಕೆ ಆಗ್ಲಿಲ್ಲಂತೆ.
ಹೌದು. ಅಲೆಕ್ಸಾಂಡರ್ ಬಂದು ಪೋರಸ್ ಅಂತ ಇಲ್ಲ ಪುರೂರವ ರಾಜನ ಮೇಲೆ, ನಮ್ಮ ಹಿಂದೂ ರಾಜನ ಮೇಲೆ ಅವನ ಆನೆಗಳನ್ನ ನೋಡಿ ಎಲ್ಲ ಹೆದರಿ ಓಡ್ತಾರೆ. ಅವನ ಸೈನ್ಯದಲ್ಲಿದ್ದ ಆನೆಗಳನ್ನ, ಆ ಬಹುಶಃ ಗ್ರೀಕರು ಆನೆ ನೋಡಿದ್ದೆ ಅದೇ ಫಸ್ಟ್ ಅಂತ ಕಾಣ್ತದೆ. ಅವಾಗ ಯುದ್ಧದ ಅದೆಲ್ಲ ಮಾಮೂಲಿ ನೋಡಿ. ಯುದ್ಧದಲ್ಲಿ ರಾಮಾಯಣ ಮಹಾಭಾರತದಿಂದ ಹಿಡಿದು ಇಲ್ಲಿವರೆಗೂ ಈ ಲಾಸ್ಟ್ ಯುದ್ಧ ಯಾವತ್ತಾಯ್ತು ಬ್ರಿಟಿಷರ ವಿರುದ್ಧ ಆಯ್ತು, ಇಲ್ಲಿವರೆಗೂ ಆನೆಗಳದ್ದು ಯುದ್ಧದಲ್ಲಿ ಆನೆಗಳ ಪಾತ್ರನೇ ಜಾಸ್ತಿ ಇತ್ತು. ಅದು ಆನೆಗಳಿಗೆ ಸಡಪ್ ಕುಡಿಸೇ ಯುದ್ಧಕ್ಕೆ ಬಿಡ್ತಿದ್ರು. ಈ ಮಹಾಭಾರತದಲ್ಲೂ ಒಂದು ಸುಪ್ರತಿಕ ಅಂತ ಒಂದು ಆನೆ ಇತ್ತು. ಅದು ಭಗದತ್ತನ ಆನೆ.
ಹಾ.
ಭಗದತ್ತ ಒಬ್ಬ ರಾಕ್ಷಸ, ಅವನು ಅವನು ದುರ್ಯೋಧನನ ಪರ ಯುದ್ಧ ಮಾಡ್ತಾನೆ. ಆ ಸುಪ್ರತಿಕ ಆನೆ ಬಹುಶಃ ಹದಿನೆಂಟು ದಿನಗಳ ಯುದ್ಧದಲ್ಲಿ ಹದಿನಾರನೇ ದಿವಸ ಪಾಂಡವ ಸೈನ್ಯನೇ ಚಿಂದಿ ಮಾಡ್ತು. ಅಷ್ಟೇ ಅಲ್ಲ, ಹತ್ತು ಸಾವಿರ ಆನೆ ಬಲ ಉಳ್ಳ ಎತ್ತಿ ಬಿಸಾಕ್ತದೆ. ಆಮೇಲೆ ಮಧ್ಯಾಹ್ನ ಸಮಯದಲ್ಲಿ ಅರ್ಜುನ ಬಂದು ಅದ್ರ ತಲೆಗೆ ಒಂದು ಬಾಣ ಹೊಡೆದು ಬೀಳಿಸಿ ಸಾಯಿಸ್ತಾನೆ. ಹಾಗೆ ಆನೆಗಳು ಇಂಡಿಯಾದಲ್ಲಿ ಆನೆಗಳನ್ನ ಬಳಸ್ತಿದ್ದು ಇಂಡಿಯಾದಲ್ಲಿ ಮಾತ್ರ ಯುದ್ಧಕ್ಕೆ.
ಬಟ್ ಅಲೆಕ್ಸಾಂಡರ್ ಇದ್ರಲ್ಲಿ ಮಾತ್ರ ಅದನ್ನು ಫಸ್ಟ್ ಅಲ್ಲ ಸರ್ ಅವ್ರು ನೋಡಿದ್ದು, ಅವ್ರು ಆನೆ ನೋಡೇ ಹೆದರಿ ಬಿಟ್ರಂತೆ.
ಹೌದು. ಆಮೇಲೆಲ್ಲ ಅಂಬಿ ಅಂತಲ್ಲ ಯಾರೋ ಒಬ್ಬ ಇವನೊಬ್ಬ ಆ ಒಬ್ಬ ದ್ರೋಹಿ, ಇವನು ಆನೆಗಳನ್ನ ಹೇಗೆ ಎದುರಿಸೋದು, ಆನೆಗಳ ಮೇಲೆ ಯುದ್ಧ ಹೇಗೆ ಮಾಡೋದು ಅಂತ ಹೇಳಿ ಅವನಿಗೆ ಒಂದು ಅದ್ರ ಸೀಕ್ರೆಟ್ ಹೇಳ್ಕೊಟ್ಟಂತೆ, ಆನೆಗಳನ್ನ ಸೊಂಡ್ಲನ್ನ ಕಡಿಬೇಕು ಅಂತ. ಅದ್ನ ಇವನು ಇವನು ಪುರೋರ ಅದೇ ಪೋರಸನ ವಿರುದ್ಧ ಒಬ್ಬ ಅವನ ಶತ್ರು ಹೇಳ್ಕೊಟ್ಟು ಆಮೇಲೆ ಅಲೆಕ್ಸಾಂಡರ್ ಸೈನಿಕರು ಅದೇ ತರ ಮಾಡ್ತಾರೆ.
ಹೀಗಾಗಿ ಆನೆ ಯುದ್ಧ ಅನ್ನೋದು ದೊಡ್ಡದು, ಯಾಕಂದ್ರೆ ಆನೆಗಳನ್ನೇ ಮುಂದೆ ಬಿಟ್ಟು ಬಿಡುದು ಸೈನಿಕರ ವಿರುದ್ಧ.
ಹೌದು, ಆನೆಗಳು ಪ್ರಮುಖ ಪಾತ್ರ ವಹಿಸ್ತಿದ್ದು, ಎಲ್ಲಾ ತರದಲ್ಲೂ ಪ್ರಮುಖ ಪಾತ್ರ ವಹಿಸ್ತಿದ್ದು. ಆ ಏನು ನಾವು ಸಪ್ತ ಸಹೋದರಿಯರ ನಾಡು ಅಂತ ಏನು ಸೆವೆನ್ ಸಿಸ್ಟರ್ಸ್ ಲ್ಯಾಂಡ್ ಅಂತ ಏನ್ ಹೇಳ್ತೀವಿ, ಅಸ್ಸಾಮಲ್ಲಿ ಬಹುಶಃ ಅಗರ್ತಲ ಆ ಭಾಗದಲ್ಲಿ ಈಗ್ಲೂ ಹಳ್ಳಿಯಲ್ಲಿ ಆನೆಗಳಿಗೆ ನೇಗಿಲು ಕಟ್ಟಿ ಬೇಸಾಯ ಮಾಡ್ತಾರೆ. ಅಲ್ಲಿ ಆನೆಗಳು, ನಾವು ಇಲ್ಲಿ ಟಿಲ್ಲರು ಟ್ರ್ಯಾಕ್ಟರ್ ಇಟ್ಕೊಂಡಂಗೆ ಪ್ರತಿಯೊಂದ್ ಮನೇಲೂ ಒಂದು ಆನೆ ಇರುತ್ತೆ.
ಹ ಹ
ಅದು ಸೌದೆ ತರಕ್ಕೆ, ಸೊಪ್ಪು ತರಕ್ಕೆ, ಜೊತೆಗೆ ವ್ಯವಸಾಯ ಮಾಡಕ್ಕೆ ಕಷ್ಟ ಸುಖ ಇಲ್ಲ, ಒಂದ್ ಹಳ್ಳಿಯಿಂದ ಇನ್ನೊಂದ್ ಹಳ್ಳಿಗೆ ಹೋಗಕ್ಕೆ ಇಲ್ಲ, ಮದುವೆಗೆ ಹೋಗಕ್ಕೆ ನಾವು ಕಾರಲ್ಲಿ ಹೋಗ್ತೀವಿ, ಹಾಗೆ ಉಪಯೋಗಿಸ್ತಾರೆ.
ಬೆಟ್ಟ ಗುಡ್ಡ ಪ್ರದೇಶ.
ಆ ಕಡೆ ಇನ್ನೂ ಬೇರೆ, ಅದೇ ಅಗರ್ತಲ ಇಂದ ಮಣಿಪುರ ಆ ಭಾಗದಲ್ಲಿ ಆ ಆ ಸ್ಟೇಟ್ ಅಲ್ಲಿ ಈಗ್ಲೂ ನಾನು ಅದನ್ನ ಯಾವ್ದೋ ಇದ್ರಲ್ಲಿ ವಿಡಿಯೋ ನೋಡಿದ್ದೆ. ನಾವು ರೈತರು, ನಾನು ಕೋಣ ಮತ್ತೆ ನಮ್ಮ ಎತ್ತುಗಳಲ್ಲಿ ಉಳುಮೆ ಮಾಡಿದೀನಿ ನಾನು ನಮ್ಮ ಮಲೆನಾಡಲ್ಲಿ. ನನಗೂ ಒಂದು ಇಂಟ್ರೆಸ್ಟ್ ಇರ್ತದಲ್ಲ, ನಾನು ಒಬ್ಬ ರೈತ ಅಲ್ಲ, ಯಾಕೆ ಕಟ್ತಾರೆ ಅಂತ. ಆಮೇಲೆ ಎಲ್ಲೆಲ್ಲೋ ನೋಡಿದಾಗ ಅದು ಕರೆಕ್ಟ್ ಒಂದು ಒಂದು ಸರಿಯಾದ ನೇಗ್ಲು ಹಾಕಿ ಆ ಆನೆಗೆ ಆನೆಯಲ್ಲಿ ಭೂಮಿ ಉಳ್ತಾರೆ. ಅದು ಆನೆಗೆ ಟ್ರೈನಿಂಗ್ ಕೊಟ್ಟಿರ್ತಾರೆ, ಆನೆ ಅದು ಮಾಡುತ್ತೆ ಕೆಲಸನ.
ಕೊನೆಯದಾಗಿ ಸರ್, ಭೀಮ ಎಲ್ಲ ಎಲ್ಲಿದಾರಂತೆ ಸರ್? ಭೀಮ ಏನೋ ಆಲೂರ್ ಬ
ಭೀಮನ್ನ ನಾನು ಮೊನ್ನೆ ಭೀಮನ್ ನೋಡಕ್ ಹೋಗಿದ್ದೆ. ಭೀಮನ್ ನೋಡಕ್ ಹೋಗೋ ಸಮಯ ಎರಡೂವರೆ ಗಂಟೆ, ಎರಡೂವರೆ ಗಂಟೆ ಕರೆಕ್ಟ್ ಆಗಿ ಹೋಗಿ ಅಲ್ಲೊಂದು ಕೆರೆ ಹತ್ರ ನಿಂತಿದ್ದೆ. ಭೀಮ ಬಂದ. ಭೀಮನ ಸಹಚರರು, ಮಕ್ಕಳು, ಮೊಮ್ಮಕ್ಕಳು, ಹೆಂಡತಿಯರು ಎಲ್ಲ ಬಂದ್ರು. ಒಂದು ಮೂವತ್ ನಲ್ವತ್ತು ಆನೆ ದಡ ದಡ ಬಂದ್ರು, ನೀರ್ ಕುಡಿದ್ರು. ನೀರು ಅಂದ್ರೆ ಆನೆಗಳು ಭಾರಿ ಬುದ್ಧಿವಂತ ಪ್ರಾಣಿ. ಆನೆಗಳು ಎರಡು ಕೆರೆಗಳು ಒಟ್ಟೊಟ್ಟಿಗಿದ್ರೆ, ಕೆರೆ ಕೆರೆ ಆ ತರ ಇದ್ರೆ ಒಂದು ಕೆರೆಗಿಳು ಸ್ನಾನ ಮಾಡ್ತವೆ. ಆದ್ರೆ ನೀರ್ ಕುಡಿಯ ಕೆರೆ ಒಳಗೆ ಯಾವ ಆನೆನೂ ಇಳಿಯಲ್ಲ, ಅದನ್ನ ಹಾಗೇ ಇಟ್ಕೊಂಡಿರ್ತವೆ, ತಿಳಿ ನೀರ್ ಹಾಗೆ. ಅಲ್ಲಿ ಪಕ್ಕದ ಒಂದ್ ಕೆರೆಗೆ ಹೋಗಿ ಎಲ್ಲವೂ ಇಳಿದು ಎಲ್ಲ ಒಂದ್ ಸ್ವಲ್ಪ ಮೈಗೆಲ್ಲ ನೀರ್ ಹಾಕೊಂಡು, ಆದ್ರೆ ಇನ್ನೊಂದ್ ಕೆರೆಗೆ ಹೋಗಿ ನೀರ್ ಕುಡಿಯಕ್ಕೆ ಒಂದ್ ಕೆರೆ ಇಟ್ಕೊಂಡಿರ್ತಾವ.
ಓ, ಸ್ನಾನ ಮಾಡುದಿಲ್ಲ ಸರ್.
ಅಲ್ಲೋಗಿ ನೀರ್ ಕುಡಿದು ಅದಕ್ಕೆ ಮಾತ್ರ ಒಂದು ಮರಿನೂ ಇಳಿಲಿಲ್ಲ, ದೊಡ್ಡವು ಇಳಿಲಿಲ್ಲ, ಫುಲ್ಲು ತಿಳಿ ನೀರು, ಅದು ಒಳ್ಳೆ ನೀರು, ಅದನ್ನ ಕುಡ್ಕೊಂಡು.